ನಮಸ್ಕಾರ. ಸಮಸ್ತ ರಾಮದುರ್ಗ ತಾಲೂಕಿನ ಶಿಕ್ಷಕ ಗುರು ಬಳಗದಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ತಮ್ಮ ಇಚ್ಛೆಯ, ತಮ್ಮ ಕನಸಿನ ಗುರುಭವನವು ಉದ್ಘಾಟನೆಗೊಳ್ಳಲಿದೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಗುರು ಬಳಗವು ಆಗಮಿಸಬೇಕಾಗಿ ನಾನು ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತೇನೆ. ಈ ಗುರುಭವನ ನಿರ್ಮಾಣವಾಗಲಿಕ್ಕೆ ಸಮಸ್ತ ಗುರು ಬಳಗ ಜೊತೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕಾ ಘಟಕ ರಾಮದುರ್ಗ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸರ್ವ ಸದಸ್ಯರುಗಳು, ಅದೇ ರೀತಿಯಾಗಿ ಪ್ರೌಢಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕ ರಾಮದುರ್ಗ, ಶಿಕ್ಷಣಾಧಿಕಾರಿಗಳ ಸಂಘ ಹಾಗೂ ಅನುದಾನಿತ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘ ರಾಮದುರ್ಗ, ಪ್ರಾಥಮಿಕ ಶಾಲಾ ಹಾಗೂ ಪ್ರೌಢಶಾಲಾ ದೈಹಿಕ ಶಿಕ್ಷಕರ ಸಂಘ ತಾಲೂಕಾ ಘಟಕ ರಾಮದುರ್ಗ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕಾ ಘಟಕ ರಾಮದುರ್ಗ, ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರ ಸಂಘ ರೂಪ್ಸಾ ತಾಲೂಕಾ ಘಟಕ ರಾಮದುರ್ಗ, ಪ್ರಾಥಮಿಕ ಶಾಲಾ ಪ್ರಧಾನ ಗುರುಗಳ ಸಂಘ ರಾಮದುರ್ಗ, ನಿವೃತ್ತಿ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರ ಸಂಘ, ಪ್ರಾಂಶುಪಾಲರು, ಉಪನ್ಯಾಸಕರು ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಎಲ್ಲ ಮಹಿಳೆಯರು, ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಸಿ ಆರ್ ಪಿಗಳ ಸಂಘ, ಬಿ ಇ ಒ ಕಾರ್ಯಾಲಯ ಹಾಗೂ ಬಿ ಆರ್ ಸಿ ಕಾರ್ಯಾಲಯದ ಸಿಬ್ಬಂದಿ ತನು ಮನ ಸಹಾಯ ಸಹಕಾರ ನೀಡಿ ಸರ್ವರಿಗೂ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಟ್ಟಡ ನಿರ್ಮಾಣವಾಗಲಿಕ್ಕೆ ಸಹಕಾರ ನೀಡಿದ ಪತ್ರಿಕಾ ಮಾಧ್ಯಮದ ಮುದ್ರಣ ಹಾಗೂ ಡಿಜಿಟಲ್ ಸ್ನೇಹಿತರಿಗೂ, ರಾಮದುರ್ಗ ತಾಲೂಕಾ ಸಮಸ್ತ ಗುರುಗಳವರಿಗೂ, ಗುತ್ತಿಗೆದಾರರಾದ ಗಣಪತಿ ಮೇದಾರ್ ಹಾಗೂ ಸ ಎಲ್ಲ ಅಭಿಯಂತರರು ಪರೋಕ್ಷವಾಗಿ ಅಪರೋಕ್ಷವಾಗಿ ಈ ಗುರುಭವನ ನಿರ್ಮಾಣ ಮಾಡಲಿಕ್ಕೆ ಸಹಕಾರ ನೀಡಿದ ನನ್ನೆಲ್ಲ ಬಂಧು ಬಾಂಧವರಿಗೆ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುವುದ್ರ ಜೊತೆಗೆ ತಾವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಇದು ನಿಮ್ಮ ಗುರುಭವನ, ನಿಮಗಾಗಿ ಕಟ್ಟಿದ ಗುರುಭವನ, ನಿಮ್ಮ ಸಲುವಾಗಿ ಕಟ್ಟಿದ ಗುರುಭವನ, ಮಕ್ಕಳಿಗಾಗಿ ಕಟ್ಟಿದ ಗುರುಭವನ, ಮಕ್ಕಳಿಗೋಸ್ಕರವಾಗಿ ಕಟ್ಟಿದ ಗುರುಭವನ, ಇದು ಮಕ್ಕಳ ಕಾರ್ಯಕ್ರಮಕ್ಕಾಗಿ ಇರತಕ್ಕಂಥ ಗುರುಭವನ. ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಅದ್ಭುತವಾದಂಥ ಐತಿಹಾಸಿಕವಾದಂಥ, ಅತ್ಯಂತ ಕರ್ನಾಟಕ ರಾಜ್ಯದಲ್ಲಿ ವಿನೂತನವಾದಂಥ ಗುರುಭವನ ನಿರ್ಮಾಣವಾಗಿದೆ. ಈ ಗುರುಭವನದ ಉದ್ಘಾಟನೆಯನ್ನು ಸನ್ಮಾನ್ಯ ಶಾಸಕರಾದ ಅಶೋಕಣ್ಣ ಪಟ್ಟಣವರು ಉದ್ಘಾಟನೆ ಮಾಡುವುದರ ಜೊತೆಗೆ ಮಕ್ಕಳಿಗೆ ನೋಟ್ ಪುಸ್ತಕ, ಬ್ಯಾಗ್ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿತರಣೆ ಮಾಡಿ ಈ ಗುರುಭವನವನ್ನು ಮಕ್ಕಳಿಗೆ ಅವರು ಅರ್ಪಿಸುತ್ತಾರೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಸಾಕ್ಷಿಯಾಗಿ ತಮ್ಮ ಮಕ್ಕಳ ಭವಿಷ್ಯದ ಭವಿಷ್ಯತ್ತಿಗೆ ದಾರಿದೀಪವಾಗಬೇಕೆಂದು ತಮ್ಮಲ್ಲಿ ಮತ್ತೊಂದು ಸಲ ನಾನು ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.